ಬಿಗ್ ಬಾಸ್ ಅಲ್ಲಿ ಗಿಲ್ಲಿನಟ ಗೆಲ್ಲಿ ಕಣಪ್ಪ, ಉಗೇ.
ಅಕ್ಕ, ಯಾವ ಊರ್ನವರು?
ನೇರ್ಲಿಕೆರೆಯವರು.
ಎಲ್ಲೋಯ್ತಿದ್ರಿ?
ಮಹದೇಶ್ವರನ ಬೆಟ್ಟಕ್ಕೆ.
ಎಷ್ಟು ವರ್ಷದಿಂದ ಹೋಯ್ತಿರೋದು?
ನಾವು 7 ವರ್ಷದಿಂದ ಹೋಗ್ತಾ ಇದೀವಿ.
ಎಷ್ಟು ಜನ ಹೋಗ್ಬೋದು ಅಂದಾಜು?
ಅಂದಾಜು ಒಂದು 250ರಿಂದ 300 ಸೀಟ್ ಆಯ್ತು.
250 300 ಸೀಟು ಆಯ್ತಕ್ಕ. ಒಂದೇ ಊರವರ ಇಲ್ಲ?
3-4 ವರ್ಷ ಆಯ್ತು.
ಯಾವ ಊರಲ್ಲಿ ಈಗ?
ಗಿಲ್ಲಿ ನಟದವ್ರ ಊರು ದಡಪುರದಲ್ಲಿದ್ದೀವಿ.
ಓಕೆ, ಇಲ್ಲಿಂದ ನಾಷ್ಟ ಮಾಡ್ಕೊಂಡು ನೆಕ್ಸ್ಟ್ ಹೊರಡೋದಾ? ಪ್ರತಿಯೊಬ್ರು ನಡ್ಕೊಂಡೆ ಬಂದಿರೋದು.
ಪಾದಯಾತ್ರೆನೆ.
ಇಲ್ಲಿಂದ ತಾಳ್ ಬೆಟ್ಟಕ್ಕಂಡು ನಡ್ಕೊಂಡು ಹೋಗೋದಾ ಇಲ್ಲ ಬೆಟ್ಟಕ್ಕೆ ಪೂರ್ತಿ ಆ ಕಡೆಯಿಂದ?
ಆ ಕಡೆಯಿಂದ ಬಸ್ಸಲ್ಲಿ ಬರ್ತೀವಿ.
ಯಾಕೆ?
ನಮ್ಮ ಓಟೆಲ್ಲ ಗಿಲ್ಲಿಗೆ. ಬಿಗ್ ಬಾಸ್ ಅಲ್ಲಿ ಮೊದಲನೇ ಪ್ರೈಸ್ ಅವನ್ಗೆ ಬರ್ಬೇಕು, ಬಡವ್ರ ಮಕ್ಕಳು ಬೆಳಿಬೇಕು.
ಓಕೆ.
ಅವ್ರ ಮುಂದ್ ಎಲ್ಲ ಇವತ್ತು ಗೆದ್ದೆ ಅಂದ್ಬಿಟ್ಟು ಮನೆ ಒಳಗೆ ಕುತ್ಕೊಳ್ಬಾರ್ದು. ಎಲ್ರು ಗೆಲ್ಸಿ ನೆಗ್ಸಿ ಅವ್ನ್ ಎಷ್ಟು ಸಂತೋಷ ಪಡ್ತಾನೆ. ಯಾರು ಶಾಲೆ ಮಕ್ಕಳಿಗೆ ಬಡವ್ರು ಇರ್ತಾರೆ ಅಂತವ್ರಿಗೆ ಸಹಾಯ ಮಾಡ್ಬೇಕು.
ಗಿಲ್ಲಿಗೊಂದ್ಸಲ ಜಯ ಅನ್ನಿ. ಗಿಲ್ಲಿ ಬಿಗ್ ಬಾಸ್ ಅಲ್ಲಿ ಟಾಪ್ ಆಗಿ ಬರ್ಲಿ.
ಎಲ್ರಿಗೂ ನಮಸ್ಕಾರ. ನಾವಿವತ್ತು ಗಿಲ್ಲಿ ನಟನವ್ರ ಊರು ದಡದಪುರದ ಹತ್ರ ಇದೀವಿ. ಇದೇ ಗಿಲ್ಲಿ ನಟನವ್ರ ಊರು. ದಡದಪುರದ ಗೇಟ್ ಇದು. ಒಂದು ಅರ್ಧ ಕಿಲೋಮೀಟರ್, 1 ಕಿಲೋಮೀಟರ್ ಅಷ್ಟೇ. ನೇರಳಿಕೆರೆ, ಅರಕೆರೆ, ತಡಗೋಡಿ, ಚಿಕ್ಕರಳ್ಳಿ, ಬನ್ನೂರು, ಮಂಡ್ಯ, ಜೊತೆಗೆ ಯಾಚನಹಳ್ಳಿ, ಮೊತ್ತಳ್ಳಿ, ಇಷ್ಟು ಊರೆಲ್ಲ ಸೇರಿ ಹೆಚ್ಚು ಕಮ್ಮಿ ಒಂದು 160ರಿಂದ 200 ಜನ ಮಹದೇಶ್ವರ ಬೆಟ್ಟಕ್ಕೆ ನಡ್ಕೊಂಡು ಹೋಯ್ತಾರೆ, ಪಾದಯಾತ್ರೆ ಮಾಡ್ತಾರೆ. ಆಲುಮಲೆ, ಏಳುಮಲೆ, 77 ಮಲೆ, ಗುಂಜುಮಲೆ, ಗುರುಗಂಜಿಮಲೆ, ತಪ್ಪದೆ ನಾಟ್ಯವಾಡುವ ಮುದ್ದು ಮಹದೇಶ್ವರಗೊಂದ್ಸರಿ ಉಗೇನೆ ಉಗೇ ಮಾದಪ್ಪ ಉಗೇ. ಗಿಲ್ಲಿ ನಟನವ್ರ ಊರು ದಡದಪುರದ ಹತ್ರ ಇರೋದ್ರಿಂದ ಗಿಲ್ಲಿ ನಟ ಈ ವರ್ಷ ಬಿಗ್ ಬಾಸ್ ಹೋಗೋನೆ. ತುಂಬಾ ಅತ್ಯದ್ಭುತವಾಗಿ ಜನಗಳನ್ನ ನಗಿಸುವಂತ ಕಲೆ ಇರೋದ್ರಿಂದ ಅವನಿಗೆ ಬಿಗ್ ಬಾಸ್ ಅಲ್ಲಿ ಚೆನ್ನಾಗ್ ಆಡ್ತಾವನೆ. ತುಂಬಾ ಮುಂಚೂಣಿಲ್ಲ ಅವನ. ಇಡೀ ಕರ್ನಾಟಕದಲ್ಲಿ ಯಾರು ಕೇಳಿದ್ರು ಗಿಲ್ಲಿ ನಟ ಗೆಲ್ಲಬೇಕು ಅಂತ ಅನ್ನೋದೊಂದದೆ. ನಾವು ಮಂಡ್ಯದವರಾಗಿರೋದ್ರಿಂದ ತುಂಬಾ ಖುಷಿ ಅದ ನಮ್ಗೂನು. ಪ್ರತಿಯೊಬ್ರು ಗಿಲ್ಲಿ ನಟ ಗೆಲ್ಲಿ ಅಂತ ಆಶಿಸ್ತಾ, ಗಿಲ್ಲಿ ನಟಂಗೆ, ಗಿಲ್ಲಿ ನಟಂಗೆ, ಈ ಸಲ ಕಪ್ಪು, ಈ ಸಲ ಕಪ್ಪು ಗಿಲ್ಲಿ ನಟ ಗೆಲ್ಲಿ ಅಂತ ಕೇಳ್ಕೊಳ್ತಾ, ಪ್ರೇಮ್ ಕುಮಾರ್, ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.